ವೆರಿ ಗುಡ್ ಕಣೋ, ವೆರಿ ಗುಡ್. ಶೇಕಿನ್ ಕಣ.
ಯಾಕೆ ಸೆಕೆಂದು?
ಸರಿಯಾಗಿ ಮಂಗಳಾರತಿ ಮಾಡ್ತೇನೆ ಅನ್ನ ನೀನು. Very good.
ಮತ್ತೆ ಬಿತ್ತೇನು ನಾನು ದಿನಾ ಮಾತ್ರ ಹತ್ತಲ್ಲ. ಮಲ್ಲಿ ಮಲ್ಲಿ ಮಂಚಕ್ಕೆ ಕಾಲಿಸ್ತು ಅಂದ್ರೆ
ನೂರು ಒಂದು
ಅನ್ನಂತೆ.
ಆದ್ರೂ ಹೆಣ್ಮಕ್ಳು ಹತ್ರ ಮಾತಾಡಕ್ಕೆ ಧೈರ್ಯ ಬೇಕು ಕಣೋ.
ಧೈರ್ಯ ಯಾಕ್ ಬೇಕು? ಬಾಯಿ ಬೊಂಬೆ ಇದ್ರೆ ಸಾಕು. ನಿನ್ ತರ ಸೈಲೆಂಟ್ ಆಗಿದ್ರೆ ಅಷ್ಟೇ, ಹುಡ್ದು ಮುಕ್ಕು ಬಿತ್ತಲ್ಲ.
ಅದೇ ಅಂತೀನಿ, ನಾನು ಸೈಲೆಂಟ್ ಆಗಿದ್ರೆ ಮ್ಯಾಮ್ ಕಂಪ್ಲೇಂಟ್ ಮಾಡ್ತಾಳೆ. ಕ್ಲಾಸ್ ಲೀಡರ್ ಅಂತ ಅವಳಿಗೆ ಕೊಬ್ಬು ಅವಳಿಗೆ.
ಯಾರ್ ಕ್ಲಾಸ್ ಲೀಡರು? ಅವಳು ಯಾರ್ ಲೀಡರು? ಬರೀ ಬೈತಿತ್ತಲ್ಲ. ಪ್ರೀತಿ ಹಿಂಗೆ ಹೇಳಕ್ಕೆ ಬರಲ್ಲ ಅವಳಿಗೆ. ಕೋಪನ ಮೂಗಿನ ತುದಿ ಮೇಲೇನೆ ಇಟ್ಕೊಂಡಿದ್ದಲ್ಲ. ಹ್ಮ್ ಜಾನು ಅಂತ ಏನು ಅಂತಲ್ಲ.
ಕ್ಲಾಸಿಗೆ ಬರಲ್ಲ ಅಂದ್ರೆ ಏನಂತಾಳು ಗೊತ್ತಾ? ಇರು ಮ್ಯಾಮ್ಗೆ ಹೇಳ್ತೀನಿ ಅಂತ ಎರಡು ಜುಟ್ಟು ಅಳ್ಳಾಡ್ಸ್ಕೊಂಡು ಹೇಳ್ತಾಳೆ. ಈ ಬ್ಯಾಗಲ್ಲಿ ಲಿಪ್ಸ್ಟಿಕ್ ಇದೆ, ಹಿಂಗೇನೇನೋ ಅವಳಿಗೆ ಮೇಕಪ್ ಹುಚ್ಚು.
ಬರೀ ನೀನು ಅದೇನ ಅಬ್ಸರ್ವ್ ಮಾಡಿದ್ದು. ಗ್ಲಾಸಸ್ ಇದೆ, ಆಮೇಲೆ ಕಣ್ಣು ಹಾಕ್ತಾರಲ್ವಾ ಅದು ಇದೆ.
ಹೀರೋಯಿನ್ ಆಗ್ತಾಳೆ ಅಂತ ಕಣೋ. ಮೂಗು ಇಷ್ಟು ಅಗ್ಲ ಇದೆ, ಬಾಯಿ ಇಷ್ಟು ಅಗ್ಲ ಇದೆ.
ಓ ಕಲ್ಲ ಎಲ್ಲ ಅಬ್ಸರ್ವ್ ಮಾಡಿದ್ಯಾ?
ಅವಳನ್ನ ಯಾರೋ ಹೀರೋನ್ ಮಾಡ್ತಾರೆ.
ಹೋಗ್ಲಿ ಬಿದ್ದು, ಯಾರನ್ನ ಮಾತ್ಕೊಳ್ಳಿ ನಮ್ಗೇನು. ಒಟ್ನಲ್ಲಿ ಅವಳು ರೀಲ್ ಬಿಡ್ತಾ ಇದ್ದಾಳ.
ರೀಲ್ ಅಂದ ತಕ್ಷಣ ನೆನ್ಪಾಯ್ತು, ದಿನಕ್ ದಿನಕ್ಕೆ ಇಪ್ಪತ್ ರೀಲ್ ಮಾಡ್ತಾರೆ.
ಏನನ್ನು ಮಾತ್ಕೊಂಡು ಬಿದ್ದು ನಿಂಗೇನು? ಅವ್ಳು ಹೆಂಗ್ ನಗಿತಾಳೆ ಗೊತ್ತಾಯ್ತಾನೋ, ಓತಿ ಕೇಳ್ತಾರೆ ನಗಿತಾಳೆ. ಅಯ್ಯೋ ಕತೆ ಇದ್ದಿದ್ದ ಬರೋ ಹೋಗೋಣ. ಇವತ್ತಿಂದ ನಾನು ಎಲ್ಕೂ ಹೋಗಲ್ಲ. ಸ್ಕೂಲಿಂದ ಮನೆ, ಮನೆಯಿಂದ ಸ್ಕೂಲು, ಬಿಟ್ರೆ ಬುಕ್, ಓದು ಓದು ಓದು. ಇನ್ಮೇಲೆ ನನ್ಗೆ ಮನೆ ಹತ್ರ ಬಂದ್ಬಿಟ್ಟು ಸಂತು ಪಂತು ಬಂತು ಅಂತ ಕರಿಬೇಡ.
ಆಯ್ತಪ್ಪ ತಂದೆ, ಕರಿಯಲ್ಲ. ಏನ್ ಇವತ್ತು ಇಷ್ಟೊಂದು ಕೋಪದಲ್ಲಿದ್ಯಾ? ಬೆಳಗ್ ಬೆಳಗ್ಗೆ ಯಾರ್ ಮುಖ ನೋಡಿದ್ದೆ? ಯಾವ ಕಡೆ ಇದ್ದೆ? ರೌದ್ರವತಾರ ತಾಳಿದ್ಯಾ? ಅದು ನನ್ ಮೇಲೆ. ಇದೇ ಕೋಪನ ಆ ಭವಾನಿ ಮೇಲೆ ತೋರ್ಸು, ಗೊತ್ತಾಗುತ್ತೆ.
ಏನ್ ಹತ್ಕೊಂತ ಇದ್ದೆ? ಯಾವ ಭವನಿ ಯಾರ್ ಭವನಿ? ಹಲೋ, ನನ್ ಯಾರಿಗೂ ಅದ್ರಲ್ಲ. ಅವಳನ್ ದೇವ್ರ ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ. ಅವ್ಳ ಮನೆ ಮುಂದೆ ಹೋಗಿ ಜೋರಾಗಿ ಕೀರ್ಸ್ತೀನಿ.
ಓಕೆ ಓಕೆ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಯಾಕೆ ಇಷ್ಟೊಂದು ಕೋಪದಲ್ಲಿದ್ದೀರಾ ಅಂತ ಮೊದ್ಲು ಹೇಳಿ. ಕೋಪದಲ್ಲಿ ಕುಯ್ಕೊಂತ ಮೂಗು ವಾಪಸ್ ಬರಲ್ಲ.
ಏನೋ ಬಿಡಿ, ಮೂಗು ಇಲ್ಲಿ ಬಂದ್ರೆ ಚೆನ್ನಾಗಿರತ್ತೆ
ಹಾ, ಮೂಗಿಲ್ಲ ಅಂದ್ರೆ ಚೆನ್ನಾಗಿರುತ್ತಾ? ಮತ್ತೆ ಹೆಂಗ್ ಉಸಿರಾಡೋದು
ಅಂತ ಬಾಯಿಂದ ಉಸಿರಾಡ್ಬೇಕು.
ಅಂದ್ರೆ ಬಾಯಿಗೆ ಎರಡೆರಡು ಕೆಲ್ಸನ, ಉಸಿರಾಡ್ತಾ ಉಸಿರಾಡ್ತಾ ಮಾತಾಡೋದ, ಉಸಿರಾಡ್ತಾ ಉಸಿರಾಡೋದ ಮಾತಾಡೋದ ಆಗುತ್ತೆ ಅಂತ ಸುಮ್ ಸುಮ್ನೆ ಹೇಳೋದಲ್ಲ, ಟ್ರೈ ಮಾಡಿ ತೋರ್ಸು ನೋಡೋಣ.
ಯಾಕೆ ಎಲ್ಲನೂ ಆಗತ್ತಪ್ಪ. ಬಾ ಮೂಗು ಮುಚ್ಚು ನೋಡೋಣ. ಬಾರೋ ಮೂಗು ಮುಚ್ಚು.
ಹಾ, ಈಗ ಮಾತಾಡು.
ಅಯ್ಯೋ ಹೋಗ್ತಾ ಇಲ್ಲ.
ಹಾ, ಮಾತಾಡು ಮಾತಾಡು ಮಾತಾಡು
ಇರೋ ಫಸ್ಟ್ ಉಸಿರಾಡ್ತೀನಿ.
ಮಾತಾಡು ಈಗ ಮಾತಾಡು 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 ಮಾತಾಡು.
ಆಗಲ್ಲ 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 ಆಗಲ್ಲ.
ನೋಡಿದ್ಯಾ, ದೇವ್ರಿಗಿಂತ ನೀನು ನಿನ್ ಉಸಿರಾಡಕ್ ಆಗಲ್ಲ ಅಂತಾನೆ ಈ ಪೀಸ್ನ ಟೆಸ್ಟ್ ಮಾಡಿ ಭಗವಂತ ಭೂಮಿ ಕಳ್ಸಿರೋದು. ಈಗ್ಲಾರ್ದು ಗೊತ್ತಾಯ್ತಾ, ಜಾಸ್ತಿ ಕೋಪ ಮಾಡ್ಕೋಬಾರ್ದು ಅಂತ.
ಮತ್ತೆ ಕೋಪ ಮಾಡದೆ ಪ್ರೀತಿಯಿಂದ ಮಾತಾಡ್ಬೇಕಾ?
ಹ್ಮ್
ನಮ್ಗೆ ಮತ್ತೆ ಸುಮ್ಮನೆ ಸುಮ್ಮನೆ ಬೈತಾರ, ಅವಮಾನ ಮಾಡ್ತಾರ, ಅವ್ರಿಗೆ ಪ್ರೀತಿ ತೋರಿಸ್ಬೇಕಾ?
ನೀನ್ ಗೆಲ್ಬೇಕು ಅಂದ್ರೆ, ನೀನ್ ಚೆನ್ನಾಗಿರ್ಬೇಕು ಅಂದ್ರೆ, ನೀನ್ ಮುಂದೆ ಬರ್ಬೇಕು ಅಂದ್ರೆ ಎಲ್ರಿಗೂ ಪ್ರೀತಿ ತೋರಿಸ್ಬೇಕು.
ಹಾ ಹೌದಾ?
ಹಾ ಹೌದು.
ಬಾ ಮನೆಗೆ ಹೋಗೋಣ.
ಬಾ.
ಓದು ಓದು ಓದು, ಬಿಟ್ರೆ ಬುಕ್ಕು, ಓದು ಓದು ಓದು.
ಬಿಟ್ರೆ ಬುಕ್ಕು, ಓದು ಓದು. First school.
ಮನೆಯಿಂದ ಸ್ಕೂಲು, ಸ್ಕೂಲಿಂದ ಮನೆ.
ಹಾ, ಸ್ಕೂಲ್ ಅಂದಾಗ ಆ ಕಡೆ ನೋಡ್ಬೇಕು.
ಅಲ್ಲಿ ಸ್ಕೂಲ್ ಇದೆ.
ಹಾ ಹಾ ಹೇಳು. ಮನೆ ಕಣ್ಣು ನೋಡು, ಕಣ್ಣು ಕಣ್ಣು. ಏ ಐಸ್ ಇರೋದಿಲ್ಲ ಒಂದು ಇದು.
ಮನೆಯಿಂದ ಸ್ಕೂಲ್,
ನೋಡು ನೋಡು, ಬೇಗ ನೀನ್ ಬೇಗ ಮಾಡಿದ್ರೆ ಬೇಗ.
ಮನೆಯಿಂದ ಸ್ಕೂಲು, ಸ್ಕೂಲಿಂದ ಮನೆ.
ಬಿಟ್ರೆ ಬುಕ್ಕು.
ಬಿಟ್ರೆ ಬುಕ್ಕು, ಓದು ಓದು ಓದು.
ಹಾ, ರೆಡಿ.
ಇನ್ಮೇಲೆ ಯಾರ್
ಇನ್ಮೇಲೆ ಯಾವ್ದಕ್ಕೂ ಮನೆ ಹತ್ರ ಬಂದು
ಇನ್ಮೇಲೆ ಯಾರಕ್ಕೂ ಮನೆ ಹತ್ರ ಬಂದು ಸಂತು ಪಂತು ಅಂತ ಕರಿಬೇಡ.
ಬಂತ್ ಸಂತು ಪಂತು ಬಂತು
ಸಂತು ಬಂತು ಬಂತು ಅಂತ ಕರಿಬೇಡ.
ಅಂತ ಕರಿಬೇಡ. ಹಾ, ಕರೆಕ್ಟ್.
ಸಂತು ಪಂತು ಬಂತು ಅಂತ ಕರಿಬೇಡ.
ಗೊತ್ತಾಯ್ತಾ?
ಗೊತ್ತಾಯ್ತಾ?
ಹಾ, ರೆಡಿ. ಇವತ್ತು ಇಷ್ಟೊಂದು ಕೋಪದಲ್ಲಿದ್ಯಾ?
ಏನಿವತ್ತು ಇಷ್ಟೊಂದು ಕೋಪದಲ್ಲಿ?
ಹಿಂಗೆ ತಗೋ. ಆಯ್ತಪ್ಪ ತಂದೆ, ಕರಿಯಲ್ಲ.
ಆಯ್ತಪ್ಪ ತಂದೆ ಕರಿಯಲ್ಲ.
ಏನಿವತ್ತು ಇಷ್ಟೊಂದು ಕೋಪದಲ್ಲಿದ್ಯಾ? ಸ್ವಲ್ಪ ಪಾಸ್ ಕೊಟ್ಟು
ಏನ್ ಇವತ್ತು ಇಷ್ಟೊಂದು ಕೋಪದಲ್ಲಿದ್ಯಾ?
ಇದು ಎನರ್ಜಿ ಇರ್ಲಿ. ಏನಿವತ್ತು ಇಷ್ಟೊಂದು ಕೋಪದಲ್ಲಿದ್ಯಾ? ಹೊಟ್ಟೆ
ಏನ್ ಇವತ್ತು ಇಷ್ಟೊಂದು ಕೋಪದಲ್ಲಿದ್ಯಾ?
ಬೆಳ ಬೆಳಗ್ಗೆ ಯಾರ ಮುಖ ನೋಡ್ದೆ?
ಬೆಳಗ್ ಬೆಳಗ್ಗೆ ಯಾರ್ ಮುಖ ನೋಡ್ದೆ?
ಯಾವ ಕಡೆಯಿಂದ ಇದ್ಯೋ ಅಷ್ಟು ಮಾತ್ರ ತಗೋ.
ಯಾವ ಕಡೆಯಿಂದ ಇದ್ಯೋ?
ಆಯ್ತಪ್ಪ ತಂದೆ, ಕರಿಯಲ್ಲ.
ಆಯ್ತಪ್ಪ ತಂದೆ ಕರಿಯಲ್ಲ.
ನೋಡು, ಮುಖದ ಹತ್ರ ಹಿಂಗೆ ಇಟ್ಕೋಬೇಡ.
ಮ್ಯಾಮ್ is ma'am ma'am comedy ಆಗಿದೆ.
ಆಯ್ತಪ್ಪ ತಂದೆ, ಕರಿಯಲ್ಲ. ಮುಖ ಕ್ಯಾಮ್ರಾ ಕಾಣ್.
ಆಯ್ತಪ್ಪ ತಂದೆ ಕರಿಯಲ್ಲ.
ಹಾ, ಕರಿಯಲ್ಲ. ಏನಿವತ್ತು?
ಹಂಗೆಲ್ಲ ಇಲ್ಲ, ನನ್ಗೆ ಜಸ್ಟ್ ಕೋಪದಿಂದ ನೋಡ್ತಾ ಇರ ಅಷ್ಟೇ,
ನನ್ ಹಲೋ, ನನ್ ಯಾರಿಗೂ ಎತ್ಕೊನಲ್ಲ, ಹೆದ್ರಲ್ಲ,
ಹೆದ್ರಲ್ಲ. ಹಾ ರೆಡಿ ಬಾ.
ಹೆದ್ರಲ್ಲ.
ಹ್ಞೂ ಎಂಜಾಯ್ ಮಾಡ್ಕೊಂಡು ಆಕ್ಟಿಂಗ್ ಮಾಡ್ತಾವನೆ. ಬಾ. ಏನು ಆಡ್ಕೋತಾ ಇದ್ಯಾ? ಆರಾಮ್ಸೆ ನಡ್ಕೊಂಡು ಏನು ಆಡ್ಕೋತಾ ಇದ್ಯಾ? ಯಾವ ಭವಾನಿ, ಯಾರ್ ಭವಾನಿ? ಹಲೋ, ನಾನು ಯಾರಿಗೂ ಹೆದ್ರಲ್ಲ. ಇಷ್ಟು ಸ್ಲೋ.
ಇಲ್ಲಿ ಬಂದು ನೋಡು, ಅಲ್ಲೇನು ಬ ಹಿಂದ್ಗಡೆಯಿಂದ ಬಗ್ಗೆ ನೋಡು, ಬಾ ಇಲ್ಲಿ ಬಾ,
ಹಾ ಅಷ್ಟು ಸ್ಲೋ ಹೋಗ್ಬೇಕು. ಹೋಗು ನೋಡು.
ಇಲ್ಲಿ ಬಾರೋ, ಒಂದು ನಿಮಿಷ ಬಾರೋ ಇಲ್ಲಿ.
ಏನು ಬಾ, ನಾನು ನೀನು ಒಟ್ಟಿಗೆ ಹೋಗೋಣ ಬಾ. ಏನು ಆಡ್ಕೋತಾ ಇದ್ಯಾ?
ಏನು ಅರ್ಕೊಂತ ಇದ್ಯಾ?
ಯಾವ ಭವಾನಿ, ಯಾರ್ ಭವಾನಿ?
ಯಾವ ಭವಾನಿ? ಯಾರ್ ಭವಾನಿ?
ನಿಂತ್ಕೋ ಸ್ಟೈಲಾಗಿ, ಸ್ಟೈಲಾಗಿ ನಿಂತ್ಕೋ ಫಸ್ಟ್, ಸ್ಟೈಲಾಗಿ ನಿಂತ್ಕೋ.
ಹಲೋ ನನ್ ಹಲೋ
ನಾನು ಯಾರಿಗೂ ಹೆದ್ರಲ್ಲ.
ಹಲೋ, ನನ್ ಯಾಕೆ ಹೆದ್ರಲ್ಲ?
ಆ ಕಿರ್ಚ್ಬೇಡ, ಅವನು ಹೋಗ್ಬಿಟ್ಟ. ಹಲೋ, ಅವಳೇನ್ ದೇವ್ರ?
ಅವ್ರೇನ್ ದೇವ್ರ?
ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ.
ಬೇಕಂದ್ರೆ ಚಾಲೆಂಜ್ ಮಾಡ್ತೀನಿ. ಅವ್ರ ಮನೆ ಮುಂದೆನೆ,
ಆ ಮುಂದೆನೆ ಹೋಗಿ ಜೋರಾಗಿ ಕೂಗ್ತೀನಿ.
ಅವ್ರ ಮನೆ ಮುಂದಕ್ಕೆ ಹೋಗಿ ಜೋರಾಗಿ ಕೂಗ್ತೀನಿ.
ನೋಡ್ತೀಯಾ?
ನೋ ನೋಡ್ತೀಯಾ?
ನೋಡ್ತೀರಾ? ನೋಡ್ತೀರಾ? ತಗೋ, ನೋಡ್ತೀರಾ?
ನೋಡ್ತೀಯಾ?
ಹಾ, ಅವಳೇನ್ ದೇವ್ರ?
ಅವ್ರ ಅವ್ರೇನ್ ದೇವ್ರ?
ನಾನ್ ಯಾರಿಗೂ ಹಾ ಅವಳೇನ್ ದೇವ್ರ? ಬೇಕಾದ್ರೆ ಹಾ
ಅವ್ರೇನ್ ದೇವ್ರ?
ಹಾ
ನನ್ ಬೇಕಂದ್ರೆ ಚಾಲೆಂಜ್ ಮಾಡ್ತೀನಿ,
ಹಿಂಗೆ ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ.
ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ.
ಹಾ, ನಾನು ಅವಳ ಮನೆ
ನಾನು ಅವ್ರ ಮನೆ ಹತ್ರ ಹೋಗಿ ಜೋರಾಗಿ ಕಿರ್ಚಿ
ಕರಿ ಅಲ್ಲ ಜೋರಾಗಿ ಕರಿತೀನಿ.
ಜೋರಾಗಿ ಕರಿತೀನಿ.
ಹಾ,
ದೇವ್ರ ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ.
ಏನು ಟಿ ಶರ್ಟ್ ಎಲ್ಲ ನೋಡ್ಕೊಂಡ, ಕಣ್ಣು ನೋಡ್ಕೊಂಡು ರೆಡಿ. ಅವಳು ಮನೆ ಮುಂದೆ ಹೋಗಿ ಆ ಅವಳೇನ್ ದೇವ್ರ? ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ. ಆಕ್ಷನ್.
ಅವ್ರೇನ್ ದೇವ್ರ? ಮನೆ ಮುಂದೆ ಹೋಗಿ
ಅಲ್ಲ, ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ. ಕಣ್ಣು ನೋಡು, ಆಕ್ಷನ್
ಅವ್ರೇನ್ ದೇವ್ರ? ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ.
ಹೇಳು. ಬೇಡಪ್ಪ ಸ್ವಾಮಿ,
ಬೇಡಪ್ಪ ಸ್ವಾಮಿ,
ತಾವು ಮೊದ್ಲು ಕೂತ್ಕೊಳ್ಳಿ.
ತಾವು ಮೊದ್ಲು ಕೂತ್ಕೊಳ್ಳಿ.
ಅಲ್ಲ, ಸ್ವಲ್ಪ ಕಾಮಿಡಿ ಮಾಡೋದು. ಬೇಡಪ್ಪ ಸ್ವಾಮಿ, ತಾವು ಮೊದ್ಲು ಕೂತ್ಕೊಳ್ಳಿ.
ಬೇಡಪ್ಪ ಸ್ವಾಮಿ, ತಾವು ಮೊದ್ಲು ಕೂತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ ಅಂದ ತಕ್ಷಣ ನಿಂದು ಓಕೆ, ಸಮಾಧಾನ ಸಮಾಧಾನ.
ಓಕೆ, ಸಮಾಧಾನ ಸಮಾಧಾನ.
ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ?
ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತಿದ್ದೀರಾ?
ಮೊದ್ಲು ಹೇಳಿ ನೋಡಿ.
ಮೊದ್ಲು ಹೇಳಿ. ನೋಡಿ,
ಕೋಪದಲ್ಲಿ ಕುಯ್ಕೊಂಡ ಮೂಗು
ಕೋಪದಲ್ಲಿ ಕುಯ್ಕೊಂಡ ಮೂಗು ವಾಪಸ್ ಬರಲ್ಲ.
ವಾಪಸ್ ಬರಲ್ಲ. ಹಾ, ಅಷ್ಟಿದೆ. ಆ ಬೇಡಪ್ಪ ಸ್ವಾಮಿ, ತಾವು ಮೊದ್ಲು ಹೋಗಿ ಕೂತ್ಕೊಳ್ಳಿ.
ಬೇಡಪ್ಪ ಸ್ವಾಮಿ, ತಾವು ಮೊದ್ಲು ಕೂತ್ಕೊಳ್ಳಿ.
ಆಯ್ತಾಯ್ತು, ಸಮಾಧಾನ ಸಮಾಧಾನ.
ಆಯ್ತಾಯ್ತು, ಸಮಾಧಾನ ಸಮಾಧಾನ.
ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಮೊದ್ಲು ಹೇಳಿ.
ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಮೊದಲು ಹೇಳಿ.
ಅದೆಲ್ಲ ವಾಯ್ಸು. ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಮೊದ್ಲು ಹೇಳಿ.
ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಮೊದಲು ಹೇಳಿ.
ಕೋಪದಲ್ಲಿ ಕುಯ್ಕೊಂಡು ಮೂಗು, ಕೋಪದಲ್ಲಿ ಕುಯ್ಕೊಂಡು ಮೂಗು ವಾಪಸ್ ಬರಲ್ಲ.
ಕೋಪದಲ್ಲಿ ಕುಯ್ಕೊಂಡು ಮಗು ವಾಪಸ್ ಬರಲ್ಲ.
ಹಾ ಮಾಡು ಕಡೆಯಿಂದಾನೆ. ಆಯ್ತಪ್ಪ ಸ್ವಾಮಿ, ಬೇಡಪ್ಪ ಸ್ವಾಮಿ,
ಬೇಡಪ್ಪ ಸ್ವಾಮಿ, ಮೊದಲು ಕೂತ್ಕೊಳ್ಳಿ, ಮೊದಲು ಕೂತ್ಕೊಳ್ಳಿ.
ಹಾ ಅಂದ. ಆಯ್ತಾ, ಸಮಾಧಾನ ಸಮಾಧಾನ.
ಆಯ್ತಾಯ್ತು, ಸಮಾಧಾನ ಸಮಾಧಾನ.
ವಾಯ್ಸ್ ಕಣೋ, ನಿಂದು ವಾಯ್ಸ್ ಇಲ್ಲ.
ಆಯ್ತಾಯ್ತು, ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಹಾ, ಸ್ವಲ್ಪ ಜಾಸ್ತಿ ಹೇಳು.
ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ಹಾ, ಮೊದ್ಲು ಹೇಳಿ ನೋಡಿ.
ಯಾಕೆ ಇಷ್ಟೊಂದು ಕೋಪದಲ್ಲಿದ್ದೀರಾ ಅಂತ ಹೇಳಿ, ಮೊದಲು ಹೇಳಿ. ನೋಡಿ, ಕೋಪದಲ್ಲಿ ಕುಯ್ಕೊಂಡು ಮಗು ವಾಪಸ್ ಬರಲ್ಲ.
ಕೋಪದಲ್ಲಿ ಕುಯ್ಕೊಂಡು ಮೂಗು ವಾಪಸ್ ಬರಲ್ಲ. ಹಾ, ಬೇಡಪ್ಪ ಸ್ವಾಮಿ, ಹಾ ತಾವು ಮೊದಲು ಕೂತ್ಕೊಳ್ಳಿ.
ಬೇಡಪ್ಪ ಸ್ವಾಮಿ, ತಾವು ಮೊದಲು ಕೂತ್ಕೊಳ್ಳಿ, ತಾವು ಮೊದಲು ಕೂತ್ಕೊಳ್ಳಿ.
ಆಹಾ ಅಂತಲ್ಲ, ಆಯ್ತು ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ಳಿ.
ಅಲ್ಲ, ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ಳಿ.
ಹಾ, ಯಾಕೆ ಇಷ್ಟೊಂದು ಕೋಪ? ನೀನ್ ನೆನ್ಪಿಟ್ಕೊಳ್ಳೋ, ಅವ್ನು ಎಷ್ಟು ನೆನ್ಪಿಟ್ಕೋತಾ ಇದ್ದಾನೆ ಜಾಸ್ತಿ ಕನ್ನಡ ಬರ್ದಿರೋನು, ನೀನು ನೆನ್ಪಿಟ್ಕೋಬೇಕು.
ಯಾಕೆ
ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಂತ ಮೊದಲು ಹೇಳಿ.
ಯಾಕೆ ಕೋಪ ಮಾಡ್ಕೊಂಡಿದ್ದೀರ ಅಂತ ಮೊದಲು ಹೇಳಿ.
ಹ್ಮ್ ಕೋಪದಲ್ಲಿ ಕುಯ್ಕೊಂಡು ಮೂಗು,
ಏನು ಕೋಪದಲ್ಲಿ ಕೂ ಕೂಕೊಂಡ ಕೋ ಮೂಗು
ಕುಯ್ಕೊಂಡು ಅಂದ್ರೆ ಕಟ್ ಮಾಡೋದು. ಕೋಪದಲ್ಲಿ ಕುಯ್ಕೊಂಡು ಮೂಗು, ಮೂಗು ಇದು ನೋಸು,
ಕೋಪದಲ್ಲಿ ಕೂಕೊಂಡ ಮೂಗು ವಾಪಸ್ ಬರಲ್ವಾ?
ಕುಯ್ಕೊಂಡ ವಾಪಸ್ ಬರಲ್ವಾ? ಹಾ, ಬೇಡ ಬಿಡು, ಬೇಡ ಬಿಡಿ.
ಬೇಡ ಬಿಡು, ಬೇಡ ಬಿಡಿ.
ಮೂಗೆ ಇಲ್ದಿದ್ರೆ ಚೆನ್ನಾಗಿರತ್ತಲ್ವಾ? ಮೂಗೆ ಇಲ್ದಿದ್ರೆ
ಮೂಗು ಇಲ್ದಿದ್ರೆ ಚೆನ್ನಾಗಿರತ್ತಲ್ವಾ?
ಚೆನ್ನಾಗಿರತ್ತಲ್ವಾ? ಹಾ, ಏನ ಕೋಪದಲ್ಲಿ ಕುಯ್ಕೊಂಡ ಮೂಗು ವಾಪಸ್ ಬರಲ್ವಾ?
ಏನು ಕೋಪದಲ್ಲಿ ಕೂ ಕೈಕೊಂಡ್ ಮೂಗು ವಾಪಸ್ ಬರಲ್ವಾ?
ಬೇಡ ಬಿಡಿ.
ಬೇಡ ಬಿಡಿ.
ಮೂಗಿಲ್ದೇ ಇದ್ರೆ ಒಳ್ಳೇದಾಯ್ತಲ್ವಾ? ಹಾ, ಉಸಿರು ಇದ್ರಿಂದ ಮಾತಾಡು, ಬಾಯಿಂದ.
ಮೂಗಿದ್ದಿಲ್ವಂದ್ರೆ
ಮೂಗಿಲ್ದೇ ಇದ್ರೆ ಒಳ್ಳೇದಾಯ್ತಲ್ವಾ?
ಮೂಗಿದ್ರೆ ಇಲ್ದಿದ್ರೆ ಒಳ್ಳೆ ಒಳ್ಳೇದಾಯ್ತಲ್ವಾ?
ಇಲ್ದೇ ಇದ್ರೆ ಆ ಮೂಗಿಂದ ಮಾತಾಡು. ಮೂಗಿಲ್ದಿದ್ರೆ ಒಳ್ಳೇದೇ ಆಯ್ತಲ್ವಾ?
ಮೂಗಿಲ್ದಿದ್ರೆ ಒಳ್ಳೇದಾಯ್ತಲ್ವಾ?
ಅದೇ ಕೇಳ, ಕ್ಲಿಯರ್ ಆಗಿ ಕೇಳಿಸ್ಬೇಕು. ಮೂಗಿಲ್ದಿದ್ರೆ ಒಳ್ಳೇದಾಯ್ತಲ್ಲ ಅಂತ.
ಬರ್ತಲ್ಲ ಹಂಗೆ.
ಆ ಬ ಎಲ್ಲ ಬರತ್ತೆ ಡೌ ಬಾ. ಮೂಗಿಲ್ದಿದ್ರೆ ಒಳ್ಳೇದಾಯ್ತಲ್ವಾ?
ಮೂಗಿಲ್ದಿಲ್ವಂದ್ರೆ ಒಳ್ಳೇದಾಯ್ತಲ್ವಾ?
ಹಾ, ರೆಡಿ. ಹಿಂಗೆ ಏನಾ ಆಟಿಟ್ಯೂಡ್. ಕೋಪದಲ್ಲಿ ಕುಯ್ಕೊಂಡ ಮೂಗು ವಾಪಸ್ ಬರಲ್ವಾ? ಬೇಡ ಬಿಡಿ.
ಏನು ಬೇಡ ಬಿಡಿ.
ಹಾ, ಹಂಗೆ. ಮೂಗಿಲ್ದೇ ಇದ್ರೆ ಒಳ್ಳೇದೇ ಆಯ್ತಲ್ವಾ?
ಮೂಗಿಲ್ದೆ ಇಲ್ದ್ರೆ ಒಳ್ಳೇದಾಯ್ತಲ್ವಾ?
ರೆಡಿ, ನೋಡ್ತಾ ಇರು. ಏನು ಕೋಪದಲ್ಲಿ ಕುಯ್ಕೊಂಡು ಮೂಗು ವಾಪಸ್ ಬರಲ್ವಾ? ಆಕ್ಷನ್.
ಏನು ಕೋಪದಲ್ಲಿ ಕೂಕೊಂಡು ಮೂಗು ವಾಪಸ್ ಬರಲ್ವಾ?
ಬೇಡ ಬಿಡಿ, ಒಳ್ಳೇದೇ ಆಯ್ತು. ಅಲ್ಲಿಂದ ಹೇಳು. ಬೇಡ ಬಿಡಿ, ಮೂಗಿಲ್ದೇ ಇದ್ರೆ ಒಳ್ಳೇದೇ ಆಯ್ತು. ಆಕ್ಷನ್.
ಬೇಡ ಬಿಡಿ, ಮೂಗಿಲ್ದೆ ಇಲ್ದ್ರೆ ಒಳ್ಳೇದಾಯ್ತು.
Ready ready, one more. ಬೇಡ ಬಿಡಿ, ಹಿಂಗೆ ಬೇಡ ಬಿಡಿ, ಮೂಗಿಲ್ದೇ ಇದ್ರೆ ಒಳ್ಳೇದಾಯ್ತು. ಆಕ್ಷನ್.
ಬೇಡ ಬಿಡಿ, ಮೂಗಿಲ್ದೆ ಇದ್ರೆ ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಗಾಡಿ ಹೋಯ್ತು ಅಂತನಾ? ರೆಡಿ. ಬೇಡ ಬಿಡಿ, ಇನ್ನೊಂದ್ಸರಿ. ಬೇಡ ಬಿಡಿ, ಮೂಗಿಲ್ದೇ ಇದ್ರೆ ಒಳ್ಳೇದಾಯ್ತು. ಆಕ್ಷನ್.
ಬೇಡ ಬಿಡಿ, ಮೂಗಿಲ್ದೆ ಅಂದ್ರೆ
ಬೇಡ ಬಿಡಿ ಅಲ್ಲ, ಬೇಡ ಬಿಡಿ.
ಬೇಡ ಬಿಡಿ, ಬೇಡ ಬಿಡಿ, ಮೂಗಿಲ್ವಂದ್ರೆ ಅಂದ್ರೆ ಚೆನ್ನಾಗಿರತ್ತಲ್ವಾ?
ಹಾ, ರೆಡಿ, ಆಕ್ಷನ್. ಆ ಕಣ್ಣೆಲ್ಲ ನೋಡ್ಕೊಂಡು ಎಲ್ಲಿ ಸಂಭ್ರಮ ಮಾಡ್ಬೇಡ, ಕಣ್ಣು ನೋಡ್ಕೊಂಡು ಹೇಳು. ರೆಡಿ ರೆಡಿ, ಲೇಟ್ ಆಗುತ್ತೆ.
ನನ್ ಡೈಲಾಗ್ ಏನು?
ಬೇಡ ಬಿಡಿ, ಮೂಗಿಲ್ದೇ ಇದ್ರೆ ಒಳ್ಳೇದಾಯ್ತಲ್ವಾ? ಆಕ್ಷನ್.
ಬೇಡ ಬಿಡಿ, ಮೂಗಿಲ್ವಂದ್ರೆ ಒಳ್ಳೇದಾಯ್ತಲ್ವಾ?
ಒಳ್ಳೇದಾಯ್ತಲ್ವಾ?
ಒಳ್ಳೇದ ಒಳ್ಳೆ ಒಳ್ಳೇದಾಯ್ತಲ್ವಾ?
ಒಳ್ಳೇದೇ ಆಯ್ತಲ್ವಾ? ಹಾ, ಬೇಡ ಬಿಡ್ರಿ, ಮೂಗಿಲ್ದೇ ಇದ್ರೆ ಒಳ್ಳೇದಾಯ್ತಲ್ವಾ? ಆಕ್ಷನ್ ಅಂತ ಹ ಹ ಹ ಅಂತ ಬಾಯಿಂದ ಉಸಿರಾಡಿದ್ರೆ ಆಯ್ತು. ಹೇಳು, ನಿಂದೆ ಕೈ ಬಿಡು ತಾತ,
ಮೂಗಿಲ್ದೆ ಇದ್ರೆ ಚೆನ್ನಾಗ ಚೆನ್ನಾಗಿರುತ್ತಾ?
ಜೋರಾಗಿ ಹೇಳೋ.
ಹಾ, ಮೂಗಿಲ್ದೆ ಚೆನ್ನಾಗಿರುತ್ತಾ?
ಹ ಹ ಹ ಅಂತ
ಅಲ್ಲ ಇವಾಗಲ್ಲ, ಮತ್ತೆ ಹೆಂಗ್ ಉಸಿರಾಡೋದು
ಮತ್ತೆ ಹೆಂಗ್ ಉಸಿರಾಡೋದು?
ಹ ಹ ಹ ಅಂತ ಉಸಿರಾಡ್ಬೋದು
ಅಂತ ಬಾಯಿಂದ ಉಸಿರಾಡ್ಬೇಕು.
ಅಂತ ಬಾಯಿಂದ ಉಸಿರಾಡ್ಬೇಕು.
ಹಿಂಗೆ ಸರಿಯಾಗಿ ನಿಂತ್ಕೋ ಅಂತ ಬಾಯಿಂದ ಉಸಿರಾಡ್ಬೇಕು.
ಅಂತ ಬಾಯಿಂದ ಉಸಿರಾಡ್ಬೇಕು.
ಹಿಂಗೆ ಹಿಂಗೆ ಬಾಯಿ ಅಂತ.
ಬಾಯಿಂದ ಉಸಿರಾಡ್ಬೇಕು.
ಹಾ, ಹಿಂಗೆ ಅಂತ ಬಾಯಿಂದ ಉಸಿರಾಡ್ಬೇಕು ಅಂತ ಬಾಯಿಂದ ಉಸಿರಾಡ್ಬೇಕು. ಹೇಳು. ಹಾ
ಅಂತ ಬಾಯಿಂದ ಉಸಿರಾಡ್ಬೇಕು.
ಹಾ, ರೆಡಿ. ಕಟ್ಟ ಪುಟ್ಟ ಮಾಡ್ತು ನೋಡಿದ, ಕಟ್ಟ ಅಂತ ಕೇಳ್ತಾನೆ ನೋಡವನು. ಹಂಗೆ ಮಕ್ಳಂದ್ರೆ ಹಂಗೆ. ಈಗ ಇನ್ನೂ ಚಿಕ್ಕವನು ಬಂದ್ರೆ ಇವನು ಅವಾಗ ದೊಡ್ಡವನಾಗ್ತಾನೆ, ಇವನಿಗೆ ಬೈಯೋ. ಇನ್ನು ಹೊಸದ್ ಬರೋವರೆಗೂ ಇವನು ನ್ಯೂ ನ್ಯೂ. ಈಗ ಬಾರ್ನ್ ಆದಾಗ ಫಸ್ಟ್ ಬೇಬಿ ಅದಕ್ಕೆ ಮುದ್ದು ಮಾಡ್ತಿರ್ತಾರೆ. ಸೆಕೆಂಡ್ ಹುಟ್ಟಿದಾಗ ಅವನಿಗೆ ಬೈತಿರ್ತಾರೆ, ಇವನಿಗೆ ಮುದ್ದು ಮಾಡ್ತಿರ್ತಾರೆ.
ನಾನು ನೀಟಾಗಿ ಮಾಡಿದ್ರೆ ಆವಾಗ್ಲೂ
ಅವಾಗ ಬೈಯಲ್ಲ, ಅವಾಗ ಮುದ್ದು ಮುದ್ದು ಮುದ್ದು. ಬಾಯ್ ಓಪನ್ ಅವಡು. ಆ ಆ ನೀನು ಆ ಈಗ ಮಾತಾಡು ಅನ್ನು.
ಆ ಈಗ ಮಾತಾಡು.
ಅಯ್ಯೋ ಇರೋ ಫಸ್ಟ್ ಉಸಿರಾಡ್ತೀನಿ ಅನ್ನು. ಹಾ ಅಷ್ಟೇ, ಮೂಗು ಮುಚ್ಚೋದು ಇವಾಗ. ರೆಡಿ ಬಂದ್ಬಿಟ್ಟು ಮೂಗು ಮುಚ್ಚಬೇಕು.
ನಂಗೆ ಆಗ್ತಾ ಇಲ್ಲ.
ಯಾಕೆ ಆಗ್ತಾ ಇಲ್ಲ? ರೆಡಿ ರೆಡಿ. ಮೂಗು ಬಂದು ಬಂದ್ಬಿಟ್ಟು ಬಾ ಮುಚ್ಚಿ ಒಂದು. ಹಾ ಹಾ ಅಯ್ಯೋ ಇರೋ ಇರೋ.
ಮುಚ್ಚ.
ಈಗ ಮಾತಾಡು ನೋಡೋಣ.
ಅಲ್ಲ ಅಲ್ಲ, ಫಸ್ಟ್ ಅವನು ಹೇಳ್ತಾನೆ ಮೂಗು ಮುಚ್ಚಿ. ಹಾ ಈಗ ಮಾತಾಡಂದ್ರೆ ನೀನ್ ನಗ್ಬಾರ್ದು. ರೆಡಿ. ಹಾ ರೆಡಿ. ಜಕ್ಷು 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 ರೆಡಿ.
ಜಾಕ್ಷ ಜಕ್ಷ ಜಕ್ಷ ಜಕ್ಷ.
ಹಾ ಬಾರೋ, ಮೂಗು ಮುಚ್ಚ. ಹಾ ಹಾ
ಅಯ್ಯಯ್ಯೋ,
ಅದ್ಯಾಕೆ ಸರ್ ಅವನಿಗೆ ಮೂಗಿಂದ ವಾಯ್ಸ್ ಬರ್ತಾ ಇಲ್ಲ?
ಬರುತ್ತೆ, ಅವ್ನು ಮಾಡ್ತಾ ಇಲ್ಲ ಅಷ್ಟೆ.
ಹೌದಾ, ನೀನ್ ಮಾತಾಡು. ಹಾ ಅವನು ಮಾತಾಡ್ತಾನೆ.
ನಂಗೆ ಬರಲ್ಲ.
ಮ್ಯಾಮ್ ಗಟ್ಟಿಯಾಗಿ ಏನ್ ಮಾಡ್ತಿದ್ದೀರಾ ಅಂತ ಹೇಳ್ಬೇಕು ಮ್ಯಾಮ್.
ಆ ಗಟ್ಟಿ ಮಾತು, ಗಟ್ಟಿ ಹಿಡ್ಕೊ ಮೂಗು, ನೀನೇ ಗಟ್ಟಿ ಹಿಡ್ಕೊಂಡು ಮಾತಾಡು. ಅಲ್ಲ ಫುಲ್ ಹೊಳ್ಳ, ಫುಲ್ ಹೊಳ್ಳೆ ಅಂತಾರೆ, ಇದನ್ನು ಮುಚ್ಚಬೇಕು.
ಮುಚ್ಚು.
ಹಲೋ ಏನ್ ಮಾಡ್ತಿದ್ಯಾ?
ಹಲೋ, ಏನ್ ಮಾಡ್ತಾ ಇದ್ಯಾ?
ಹಾ ಸ್ವಲ್ಪ ಬರ್ತಾ ಇದ್ದೆ, ಅವನದು ವಾಯ್ಸ್ ಕ್ಲಿಯರ್ ಇದೆ.
ಹಲೋ, ಏನ್ ಮಾಡ್ತಾ ಇದ್ಯಾ?
ಹಾ ಕರೆಕ್ಟ್. ಇವಾಗ ಹಾ ಹಾ
ನಾನು ಸ್ವಲ್ಪ ಬರ್ತಾ ಇಲ್ಲ ನಂಗೆ, ಸ್ವಲ್ಪ ಬರ್ತಾ ಇಲ್ಲ.
ಹಾ ಅದೇ ಅದು ಹೆಂಗ್ ಹಾ ಮೂಗಲ್ಲಿ ಇಲ್ಲಿ ವಾಯ್ಸ್ ತಗೋ, ಇಲ್ಲೆಲ್ಲ ಉಸಿರಾಡು.
ಇರೋ ಫಸ್ಟ್ ಉಸಿರಾಡ್ತೀನಿ.
ಇರೋ ಫಸ್ಟ್ ಉಸಿರಾಡ್ತೀನಿ.
ಇರು, ಫಸ್ಟ್ ಉಸಿರಾಡ್ತೀನಿ.
ಉಸಿರಾಡ್ತೀನಿ
ಹಾ ಆಗಲ್ಲ ಅಂತಾನೆ ಟೆಸ್ಟ್ ಮಾಡಿ ಈ ಪೀಸ್ನ ಭಗವಂತ ಭೂಮಿ ಕಳ್ಸಿರೋದು.
ಆಗಲ್ಲ ಅಂತಾನೆ ಟೆಸ್ಟ್ ಮಾಡಿ ಈ ಪೀಸ್ ನ ಭಗವಂತ ಭೂಮಿಗೆ ಕಳ್ಸಿರೋದು.
ಹ್ಮ್ ಈಗ್ಲಾದ್ರೂ ಗೊತ್ತಾಯ್ತಾ ಕೋಪ ಮಾಡ್ಕೋಬಾರ್ದು ಅಂತ?
ಈಗ್ಲಾದ್ರೂ ಈಗ್ಲಾದ್ರೂ ಗೊತ್ತಾಯ್ತಾ ಕೋಪ ಮಾಡ್ಕೋಬಾರ್ದು ಅಂತ?
ನೋಡಿದ್ಯಾ, ದೇವ್ರಿಗಿಂತ ನೀನು ಆಗಲ್ಲ ಅಂತಾನೆ ಟೆಸ್ಟ್ ಮಾಡಿ ಆ ಭಗವಂತ ನಿನ್ನನ್ನ ಭೂಮಿಗೆ, ಈ ಪೀಸ್ನ ಭೂಮಿ ಕಳ್ಸಿರೋದು.
ನೋಡಿದ್ಯಾ? ದೇವ್ರಿಗಿಂತ ನೀನು ಆಗಲ್ಲ ಅಂತಾನೆ ಟೆಸ್ಟ್ ಮಾಡಿ ಆ ಭಗವಂತ ಈ ಪೀಸ್ನ ಈ ಪೀಸ್ನ ಭೂಮಿಗೆ ಕಳ್ಸಿರೋದು.
ಈ ಪೀಸ್ನ ನಕ್ಕ ಅದಕ್ಕೆ ಹೇಳೋದು ಕೋಪ ಮಾಡ್ಕೋಬಾರ್ದು ಅಂತ.
ಅದಕ್ಕೆ ಹೇಳೋದು ಕೋಪ ಮಾಡ್ಕೋಬಾರ್ದು ಅಂತ.
ಹಾ ರೆಡಿ ಹೇಳ್ಕೊಬಿಟ್ಟ.